ಹಾಂ, ಇಲ್ಲೇ ಇದೆಯಲ್ಲ.
ಆಯ್ತಾ?
ಹ್ಞೂ, ನಿಮ್ಮದು?
ಹ್ಞೂ,
ಓ, four point eight K subscribers.
ಇವಾಗ ಮಾಡ್ಬಿಡಿ.
ನನ್ನ ಮೋನ ಆಗಿದೆ ಚಾನಲ್ಲು.
ಹೌದಾ? ಮತ್ತು ನಮ್ಮದು ಮಾಡಿ ಅಂಗಡಿದು.
ಮಾಡೋಣ ಡೇಟ್, ಇವಾಗಂತೂ ಆಗಲ್ಲ.
ಇವಾಗ ಮಾಡ್ಬಿಡಿ, ಒಂದ್ಸತಿ ನೀಟಾಗಿ ಬಂದ್ಬಿಟ್ಟು ಮಾಡಿ.
ಇದು ನೀವೇನಾ?
ಹಾಂ,
ಇದೇನು ಡ್ಯಾನ್ಸ್ ಎಲ್ಲ ಮಾಡ್ತೀರಾ?
ಹಾಯ್ ಸ್ವೀಟಾರ್ಟ್ಸ್, ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಏನಂದರೆ ಬರ್ಡೇ ವಿಶೇಷವಾಗಿರುತ್ತೆ. ನಮ್ಮ ಅಕ್ಕನ ಬರ್ಡೇ ಇದೆ ಇವತ್ತು. ಸೊ ಅಕ್ಕನಿಗೆ ಯಾವ ರೀತಿ ಬರ್ಡೇ ಮಾಡ್ತೀವಿ, ವಿಶ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ವ್ಲಾಗ್ ಮಾಡ್ತೀನಿ. ಹಾಗೆ ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ಕೂಡ ಕಮೆಂಟಲ್ಲಿ ಸಹ ತಿಳಿಸಿ ಅಂತ ಹೇಳ್ತಾ, ಪ್ರೀತಿ ಹುಟ್ಟುವುದು ಸಹಜ, ಪ್ರೀತಿ ಹುಟ್ಟುವುದು ಸಹಜ, ಅದರ ನಂಬಿಕೆ ಉಳಿಸ್ಕೊಳ್ಳೋದು ಅಸಹಜ, ಅದರ ನಂಬಿಕೆ ಉಳಿಸ್ಕೊಳ್ಳೋದು ಅಸಹಜ. ಯಾರನ್ನೇ ಪ್ರೀತಿನ ಕಳ್ಕೊಳ್ಬೇಡಿ, ಪ್ರೀತಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ. ಹ್ಯಾಪಿ ಬರ್ಡೇ ಚಂದು, ನಮ್ಮ ದೊಡ್ಡಕ್ಕನ ಬರ್ಡೇ ಇವತ್ತು.
ಪಾಪ ಬರ ಅಚ್ಚನ. ಬರ ಪಾಪ.
ಎಲ್ಲರೂ ಕೈಗೊಂಡಿದ್ದೇವೆ. ಚಿನ್ನೋ
ನೀ ಬೇಡ ಡಮ್ಮಂದೈತೆ ಅದ್ರ.
ಬ ಅಚ್ಚ ಅಚ್ಚ.
ಬೇಬಿ ನೋಡು, ಬೇಬಿ ಇಲ್ಲಿ ನೋಡು ಬೇಬಿ.
ಅಯ್ಯ, ಅಲ್ಲಿ ಪರ್ಸಲ್ಲಿ ಐತೆ ನನ್ನ ಫೋನು, ಪರ್ಸಲ್ಲಿ ಐತೆ ಫೋನು.
ಬೇಬಿ
ಚಂದಮ್ಮ ಚಂದು ನಿಂದೆಲ್ಲ ಫೋನು
ಪಾಪ, ನನ್ನ ಫೋನ್ ಎಲ್ಲ
ಇಲ್ಲಿ ಕೇಕ್ ಕಟ್ ಮಾಡ್ತಿದ್ದೆ, ಅದಕ್ಕೆ ಕಟ್ ಮಾಡ್ಬೇಡ ಅಂದ್ವಿ ಅಷ್ಟು, ಇನ್ನೇನು ಹೇಳಿಲ್ಲ.
ನಂಗೆ ಗೊತ್ತಾ?
ಅವ್ರ ಅಮ್ಮ ಇದ್ರು. ಇದು ಇಟ್ಟಿರು, ಇದು ಈ ಕಡೆ ಕೈ ಹಿಡ್ಕ.
ಅಲ್ಲಿ ನಿಂತ್ಕೊಳಮ್ಮ ಚೆನ್ನಮ್ಮ.
ಇಲ್ಲಿ
ಹಾ,
ಅಮ್ಮ ಎಲ್ರಲ್ಲ,
ಬಾಯ್, ಕೈ ಹಿಡ್ಕ, ಕೈ ಹಿಡ್ಕ.
ಅಮ್ಮನ ಮುಂದೆ ಬರ್ಲಾ?
ಅಮ್ಮಮ್ಮ,
Happy birthday you,
Happy birthday to you,
happy birthday to you, happy birthday dear Chandamma, happy birthday to you, happy forty.
happy birthday happy birthday Chandamma, happy birthday to you, happy fourteen.
Fourteen ಅಲ್ಲ, ಫಾರ್ಟಿ.
ಅದನ್ನೇ
may God bless you.
English ಬ್ಯಾಡ್ದಿತ್ತು.
ಅಮ್ಮ ಒಂದೇ ಅಲ್ಲ, ಬೇಗ ಬೇಸಿ ಹೇಳೋದು ಅಮ್ಮ ಒಂದೇ. ಹ್ಯಾಪಿ ಬರ್ಡೇ ಚಂದಮ್ಮ.
ಯಪ್ಪ, ಕೇಕ್ ಕಟ್ ಮಾಡೋಕ್ಕೂ ಬರಲ್ಲ ಮಗ.
ನಿಮ್ಮಿ ತಿನ್ನಿ ಫಸ್ಟ್.
ಚೂರು ಕೊಡಿ, ಯಾರಿಗೂ ಕೊಡ್ದಂಗೆ ಮಾಡಕ್ಕೆ. ಇದು ಚಂದಮ್ಮ ಕೊಡು ನೀನು, ಚಂದಮ್ಮ
ಅವನಿಗೆ ತಿನ್ನಿಸ್ಬಿಡಿ, ತಿನ್ನಿಸ್ಬಿಡಿ.
ತಿನ್ನತ್ತಲ್ಲ ಬಿಡ, ಕೊಡು ಕೊಡವ ಚಂದಮ್ಮಗೆ.
ಅವ್ನು ಯಾವ ಸೀಮೆ ಇವನು? ಕೇಕ್ ಕಟ್ ಮಾಡಕ್ ಬರ್ಕೋಬೇಕು, ತಿನ್ನಕ್ ಮಾಡಕ್ ಬರಲ್ಲ.
ಸುನೀತಕ್ಕೆ ಕೇಕು
ಚಂದ
ಅಮ್ಮ, ಕೇಕ್ ನೆಟ್ಟು ಕಟ್ ಮಾಡಕ್ಕೂ ಬರಲ್ಲ. ಟ್ರಯಾಂಗಲ್ ಶೇಪಲ್ಲಿ ಮಾಡಮ್ಮ.
ಕಟ್ ಮಾಡಕ್ಕಲ್ಲ, ಆಯ್ತಲ್ಲ ಕಣೋ.
ಟ್ರಯಾಂಗಲ್ ಶೇಪಲ್ಲಿ ಮಾಡಿ, ಸ್ಕ್ವೇರಲ್ಲಿ ಮಾಡೋದ್ರಲ್ಲಿ ಬ ಹೆಂಗ್ ಕಟ್ ಮಾಡೋಕ್ಕಾಯ್ತದೆ?
ಹಾ,
ಹಂಗೆ ಮಾಡವಾ?
ಹಾಂ, ಹಂಗೆ ಮಾಡಬೇಕು.
ಹ್ಞೂ, ಬಂತ ಮಾಡಿದ್ನಲ್ಲ, ಹಂಗೆ ಮಾಡಿದೆ.
ಆಗ ಹಂಗೆ ಮಾಡಲಿಲ್ಲ, ಸುಮ್ಮನಿರಿ. ಅಲ್ಲಿ ನೋಡಿ ಅಲ್ಲಿ ಶೇಪ್ನ.
ಇರಮ್ಮ.
ಅಯ್ಯಯ್ಯೋ,
ನೋಡೆ ನೋಡೆ, ಎಲ್ಲ ತಂಗಿ ಪಕ್ಕ ಇದ್ರು ಹೋಗಿದ್ ಯಾರ ಕೈಗೆ ನೋಡು. ಕಾಯ್ ಕೈಯಾಗ ಇಟ್ಕೊಂಡು ಕಾಯ್ತಾ ಇದ್ದೀನಿ.
ಹ್ಯಾಪಿ ಬರ್ಡೇ.
ತಿನ್ಸಿದ್ ಮಾತ್ರ ಇವಳೇ ಫಸ್ಟು.
ಒಂದು ನಿಮಿಷ, ಯಾವುದು ಕ್ಯಾಮ್ರಾದಲ್ಲಿ ಬರ್ತಾನೆ ಕ್ಲಿಕ್ ಆಯ್ತಲ್ಲ.
ಹ್ಮ್ ಇಲ್ತಾಳಮ್ಮ.
ನೀನು ತಿನ್ಸಿದ್ಯಾ? ಅಯ್ಯೋ, ಒಂದು ನಿಮಿಷ, ಯಾರ್ದು ಬರ್ತಾನೆ ಇಲ್ಲ ಫೋಟೋ. ಒಂದು ನಿಮಿಷ ಇರಲ್ಲ, ತಿನ್ಸು ಫಸ್ಟು.
ಯಾಕೆ?
ಯಾಕಂತ ಗೊತ್ತಿಲ್ಲ ನಂಗೂ.
ಫೋಟೋ ಬರ್ದಪ್ಪ ತಡಿ, ಪರವಾಗಿಲ್ಲ.
ಒಂಚೂರು ಕಚ್ಕ.
ವಿಡಿಯೋ ಇದೆಯಲ್ಲ, ತಂದಿರ್ತತಿ.
ಅಯ್ಯೋ ಅಮ್ಮ, ಸುಮ್ಮನೆ ಇಟ್ಕೊಳ್ಳಮ್ಮ.
ನೀವು ಇಂಪಾರ್ಟೆಂಟು, ನಾನು ತಿನ್ನಿಸ್ದೆ, ನೀವು ಇಂಪಾರ್ಟೆಂಟು ಬ್ಲಾಗರ್.
ನೀನು ತಿನ್ಸೋ ಹೋಗು. ಎಲ್ಲಿ ನೀನು ಅಲ್ಲಿ ಅಲ್ಲಿ ಹಿಂದೆ ನೋಡಲ್ಲಿ. ನೀನು ಕರೆಕ್ಟಾಗಿ ಯಾವಾಗಲೂ ಅದೇ ಮಾಡೋದು. ನಾನು ನೋಡ್ಕೊಂಡು ಸೈಡಲ್ಲಿ ನಿಂತಿರ್ತೀನಿ, ನೀನು ಯಾವಾಗಲೂ ಅದನ್ನೇ ಮಾಡ್ತಾ ಇರ್ತೀಯ.
ನಂದ ನಂದು ಚೆನ್ನಾಗಿರುತ್ತೆ
ನಿಮಿಷ ಇರವಾ.
ನಾನು ಇರೋ ಬರೋರಿಗೆಲ್ಲ ಫಸ್ಟ್ ಕೊಟ್ಟೆ.
ಬಿಡಿ, ಏನಾಗಲ್ಲ.
Happy birthday.
Reshma ಕೂದಲು ವಿಗ್ಗ
ಹ್ಞೂ
ಆಫ್ ಕೋರ್ಸ್. ರೇಷ್ಮಾ ಕೋತ್ ಪಾಪ ಕೋತ್ ಮುಕ್.
ಮೂತಿ ಹಂಗೆ ಇನ್ನು ಹೆಂಗೆ ತೆಗಿಯೋದು?
ಏಯ್ ಬಾರ
ಬರ್ತಡೇ ಮಾಡೋರು ಫೋಟೋನು ಸೆಲೆಕ್ಷನ್ ಮಾಡಿ ಹಾಕ್ಬೇಕು ನಾವು. ಅವ್ರು ಹೇಳ್ದಂಗೆ ನಮ್ಮ ಕರ್ಮ, ನಾವು ಏನ್ ಕರ್ಮ ಮಾಡಿ ಕೇಕ್ ಅದ ಇಷ್ಟ ಆಯ್ತವ್ವ?
ಬಾರ ಇಲ್ಲಿ. ಹೂವ ನಿಮ್ಮಿ ಬಾರ.
ನಿಮಿತ್ ಓಡು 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 ಓಡು
ಈಗೇನ್
ಬೇಗ ಬೇಗ ಬಾ.
ಓಡು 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 ಓಡು
ತಿನ್ನಕ್ಕಂತೆ, ಬೇಗ ಬಾಯಿ ಬಾಯಿ ಬಾಯಿ.
ಬಾಯ್ ಬಾಯ್, ಬೇಗ ಬಾ ಬಾ ಬಾ
ಓಡು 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 ನಿಮಿತು ನಿಮಿತು ಓಡು
ಅದು
ಬಾ.
ಓಡು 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 ಓಡು.
ಇಷ್ಟ ಆಗ್ಲಿಲ್ಲ. ಐ ಆರಾಮ ನಾರ್ಮಲ್ ಕೇಕ್ ತರದಲ್ವ ನೀನು?
ಅಮ್ಮಮ್ಮ ಒತ್ತಿ,
ಕೇಕ್ ಇಷ್ಟ ಆಗ್ಲಿಲ್ವಂತ.
ಆ ಸಣ್ಣ ಬೋಲ್.
ಇಲ್ಲಿ
ಅಮ್ಮಮ್ಮ
ಇಷ್ಟ ನಾಳೆ.
ನಿಮ್ಮಿ ಪಾಪು.
ಒತ್ತಿ ಕಡಿಕೆ ಪಕ್ಕ ನಿಂತ್ಕೊಳ್ಳಿ, ಪಕ್ಕ ನಿಂತ್ಕೊಳ್ಳಿ.
ಅಮ್ಮ ಮಗ ಇಬ್ರು ಸೇಮ್ ಟು ಸೇಮ್ ಕಲರ್ ಹಾಕ್ಯಾರೆ.
ಬರ ಎಲ್ಲ ಎಲ್ಲ
ಲೈಟ್ ಬ್ಲ್ಯಾಕ್ ಅದೇ ಕಲರ್.
ಎಲ್ಲ ಹಾಕ್ಯಾರ.
ನೀನ್ ಬಾರ. ಅಕ್ಕ ಅಕ್ಕ, ಅವನ ಕೈಗೆ
ನೀನ್ ಬಾ.
ಹೋಗ ದೇವರಾಜ.
ಅಮ್ಮಮ್ಮನೇ ಕಾಣಿಸ್ತಾ.
ಏನು ಬಾರೆ
ಅಮ್ಮ ಕಾಣಿಸ್ತಿಲ್ಲ.
ಏ ಬಾರೆ.
ಬಾರೆ.
ಕುಳಿ.
ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಅಣ್ಣ ನೋಡಲ್ಲಿ.
ಅಣ್ಣನ್ ನೋಡವ.
ಹ್ಯಾಪಿ ಬರ್ತ್ಡೇ.
ನೀನಿದ್ದಾರೆ ಚಿನಿ ಚಿನಿ ಇಲ್ಲಿ ಟಿಶ್ಯೂ ತಂದ್ಕೊಡವ.
ಅಮ್ಮ, ಏ ಬನ್ನಿ ಬಿಟ್ಬಿಟ್ಟು ಬರೆ ಅಲ್ಲಿ ಬಟ್ಟೆ.
ಇನ್ನು ಅನ್ನೇ ಚೂರ್ ಜಗ್ಗ ಅಣ್ಣ.
ಏನಕ್ಕೆ ಆಫ್ ಮಾಡ? ಆಫ್ ನಾನು ಮಾಡ್ದೆ ಮತ್ತೆ ಬಿಡು.
ಇವಳು ಫೋಟೋ ಶೂಟ್, ಇವ್ರದ್ದು ಫೋಟೋ ಶೂಟ್.
ಇಷ್ಟ ಜನಗಳು ನೋಡಿ ಇಷ್ಟಪಡ್ತಾರೆ.
ಹ್ಮ್ ತ್ರೀ ಮೂರೇ ಜನ ಹಾಕೊಂಡಿದ್ವಿ ಇವತ್ತು.
ಇವನ್ ತಿಗಾಕಿರ್ಕತ್ತ ನೋಡ್ಬೇಕು.
ಕೇಕ್ ಇಟ್ಕೊಂಡ್ರೆ ನಿಮ್ಗೆ ಯಾಕೆ ಕತ್ತು ಮಾಡ್ಕೊಂತಾರೆ?
ನೀವ್ ಇದನ್ನ ಎಡಿಟ್ ಮಾಡೋದೆಲ್ಲ ಹಾಕ್ಬೇಕಲ್ಲ.
ಹೋಗು, ನೀನು ನಿಂತ್ಕೋ ಹೋಗು.
ಹಾಂ, ಚೆನ್ನಾಗಿ ತಂದು ವಿಡಿಯೋ ಮಾಡುವ ಅಂದರೆ ತಿನ್ನು ಫಸ್ಟ್.
ಬಾಯ್. ನಾನು ರೆಡ್ ವೆಲ್ವೆಟ್ ಇಷ್ಟ ಆಗುತ್ತೆ ಅಂತ ತರಿಸಿದ್ದು ನಾನು ಆ್ಯಕ್ಚುಲಾಗಿ.
ನಂಗೆ ಎಲ್ಲ ತಿನ್ನೋದು, ಎಲ್ಲದೂ ಹಿಂಗೆ ತಿನ್ನೋದು ನಾನು.
ಹಾಂ, ಫೇವ್ರೇಟ್ ಅಂತ ಅಂದ್ರು ಒಂದು
ಫೇವ್ರೆಟ್ ಅಂತ
ಹಾಂ, ತಗೊಬನ್ನಿ ಈಗ ಫೋಟೋ ಶೂಟ್ ಮಾಡಿ ಇದು ಮಾಡ.
ಪೀಸೇ ತಿನ್ನೋದು, ಇಷ್ಟೇ ತಿನ್ನೋದು.
ಬಾರ ನೀನು ಪಕ್ಕ ಬಾರ, ಬಾ ನನ್ನ ಪಕ್ಕಕ್ಕೆ, ನನ್ನ ಪಕ್ಕಕ್ಕೆ ಬಾ ನೀನಲ್ಲ ಹಿಂದೆ ಹಿಂದೆ ಒಬ್ರು ಅಂಟ್ಕ ಬಾರ ಚಿನ್ನು ನೀನು. ಇಲ್ಲಿ ವಿಡಿಯೋ ಆಗ್ತಾ ಇದೆ, ಬಾರ.
ಮನೆ ಬಾರ.
ವಿಡಿಯೋ ಆಗ್ತಾ ಇದೆ ಬಾ. ಅಚ್ಚಾ ಪುಷ್ಪಮ್ಮಿ ಬರಲಿ.
ಪಾಪ ಬಾರ. ಇರು ಪುಷ್ಪ.
ಬಾರ ಚಿನ್ನು.
ತಡೀರಮ್ಮ, ಪುಷ್ಪಮಿ ಬರ್ಲಿ. ಅದು ಯಾಕಂಗ್ ಆಡ್ತಿದ್ದೀರಾ?
ಶಬರಿ ಚಿನ್ನು ಕೇಕ್ ನೋಡಿಲ್ಲ ನೀನು. ಬಾರಮ್ಮ ಈ ಕತ್ತವ. ನೀನು ಯಾಕೆ ನೆಟ್ಟಗೆ ನಿಂತ್ಕತಿ? ನಿಂತ್ಕೊಳವ ಸರಿಗೆ.
ಅಣ್ಣ ನೀನ್ ಹಚ್ಚಿದ್ದ.
ಬೇಡ, ಹಿಂಗೆ ನಿಂತ್ಕ.
ಅದೇ ಅತ್ತೆ ಹೇಳು.
ಇಲ್ಲೇ ನಿಂತಲ್ಲ, ಇಲ್ಲೋಡಲ್ಲ ಯಾವ ಮಾತಾಡ್ತಿದ್ದ.
Happy birthday to you, happy birthday to you,
clap ಮಾಡ. ಆಕೆ ಊದ್ಬೇಡ, ಹಂಗೆ
ಚೆನ್ನಮ್ಮನ ಕೈಲಿ ಯಾರಿಗೂ ಊದಕ್ಕಾಗಲ್ಲ, ಎಲ್ಲರೂ ಸೇರ್ಸೋದಿ.
happy birthday to you. Photo ತೆಗಿ ಮನೆ ಒಂದು ಹಂಗೆ.
ಊದ್ಬೇಡ, ಹಚ್ಚೋದೇ ಸಂಸ್ಕೃತಿ.
ಫೋಟೋ ತೆಗಿ ಚಿನ್ನು. ಬಾರೆ ಚಿನ್ನಿ, ನೀನು ಅಂಬ ಪುಷ್ಪಂ ಪಕ್ಕಕ್ಕೆ.
ಹಿಂಗೆ ಕೊಡಿ ಅವ್ರ ಕೈಗೆ ಮತ್ತೆ.
ನಮ್ಮ ಸಂಸಾರ
ಚುಕ್ಸ್
ಅಯ್ಯ ಯಾಕೆ ಎಲ್ಲ ಕೈ ಕೊಡಿ ಅಲ್ಲಿ ದೀಪ.
ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ,
ಚಿಕ್ಕಿ ಕುಳಿ
ಚೋಟಿ ಎಲ್ಲಿ ಅಣ್ಣನ್ ನೋಡಲ್ಲಿ.
ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ.
ಇಲ್ಲ.
ನಿಮಿದು
ಫ್ರೆಂಡ್ಸ್, ನಮ್ಮ ಅಕ್ಕನ ಬರ್ಡೇ ನೋಡಿ, ಎಲ್ಲ ಹೇಗೆ ಇರ್ತಾರೆ ಅಂತ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಇದು ನೋಡಿ, ಇಲ್ಲಿ ಅವ್ರು ನೋಡಿ ಐಸ್ ಕ್ರೀಮ್ ಎಲ್ಲ ಇಡ್ತಾ ಇದ್ದಾರೆ. ಇಲ್ಲಿ ನೋಡಿ
ಅಯ್ಯ ಐಸ್ ಕ್ರೀಮ್ ಕೊಡಿ ಒಂದ ಯಾಕೆ ದಿವ
ಬೇಡ
ಎಲ್ಲರೂ ಹೇಗಿದೆ.
ಐತೆ ಪಾಪ ನೀನು. ನೀನ್ ತಿನ್ನು ಅಂತ ಹೇಳ್ತಾರೆ ಅದೇ ನೀವು.
ಲೆಗ್ ಪೀಸ್ ಪಾರ್ಟಿ ನೋಡಿ ಇಲ್ಲಿ.
ಯಾಕೆ ಹಿಂಗೆ ತಿರ್ಗಿಸಿ, ಇಲ್ಲಿ ಇಲ್ಲಿ ಕೂರ್ಸಿ ಕೂರ್ಸಿ ಎಲ್ಲ ಕೂರ್ಸಿ ಕೂರ್ಸಿ ಅಕ್ಕನ ಕೈ.
ತಿಂದಿಲ್ಲ ಕಣಮ್ಮ.
ಅಮ್ಮ ಇಲ್ಲೇ ಕೂರ್ಸಮ್ಮ.
ಓ,
ಇರೋದು ಆರು ಜನ, ಮೂರು ಲೆಗ್ಗು.
ನಾಲ್ಕು ನಾಲ್ಕು
ಈ ತಕ್ಕ ತಕ್ಕಳಿ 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 ಈಗ ತಕ್ಕಳಿ ಹಿಂಗೆ.
ಮುಂದೆ ಆಗ್ಲಿಲ್ಲ ಕತೆ.
ಇತ್ತು. ಬೇಡ, ನಾನು ಎಂಜಲ್ ತಿನ್ನಲ್ಲ, ಸಾರಿ.
ಪ್ಯಾಚ್ ತಾಳೆ ಅಮ್ಮ.
ಲೆಗ್ ಪೀಸ್ ತಿನ್ನುವುದು ನೋಡಿ ಹೆಂಗಿದೆ.
ನಾನು ಲೆಗ್ ಪೀಸ್ ಪೂರ್ತಿ ತಿನ್ನಲ್ಲ,
ಅದಕ್ಕೆ ನಾನು ನೀನು ಶೇರ್ ಮಾಡ್ತೀನಿ ನಾನು.
ಏ ಕೊಡೆ ಕೊಡೆ.
ನಂಗೆ ಬರೀ ಔಟರ್ ತಿರ್ಗಿ ಸಾಕು.
ಒಟ್ಟು
ತಿನ್ನಮ್ಮ.
ರೇಷ್ಮಕ್ಕಯ್ಯ ಅವ್ವ ಮಕ್ಳಿಗೊಂದು ಅವ್ವ ಮಕ್ಳಿಗೊಂದು ಅಂತ ಅಲ್ಲಿ ನೋಡಲ್ಲಿ ಆ ನಾಯಿ ಯಾರಿಗಾರ ಕೊಡ್ತಿದ್ದ ಅಂತ.
ಹ್ಞೂ,
ಅಲ್ಲಿ ನೋಡಿಲ್ಲ ರೇಷ್ಮಾ, ಜೀವನ ಫಸ್ಟ್ ತಿನ್ಸಿರೋದು.
ಸುಮಾಕಿ ತೆಗೀರಿ.
ಮತ್ತೆ ಇನ್ನೊಂದು ಸೀರಿಯಸ್.
ಅವನಿಗೆ ಚಿನ್ನಗೆ.
ನನಗೆಲ್ಲೈತೆ ಅವನಿಗೆ ಚಿನ್ನುಗೆ ಅಂದ್ರೆ ನನಗೆ ಎಲ್ಲೈತೆ ಹೇಳು.
ಇನ್ನು ಕೇಕೆಲ್ಲ ಕಟ್ಟಾದಮೇಲೆ ಫ್ಯಾಮಿಲಿ ಒಟ್ಟಿಗೆ ಎಲ್ಲ ಕುತ್ಕೊಂಡು ಊಟ ಮಾಡೋದೇ ಒಂದು ಚೆನ್ನಾಗಿರುತ್ತೆ. ಸೊ ಎಲ್ಲ ಫ್ಯಾಮಿಲಿ ಕುತ್ಕೊಂಡು ತಮಾಷೆ ಮಾಡಿಕೊಂಡು ಕಾಲು ಎಳ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಸೊ ಊಟ ಮಾಡ್ತಾ ಇರಬೇಕಾದ್ರೆ ನಂಗೆ ಸ್ಟಾರ್ಟಿಂಗಿಂದ ವ್ಲಾಗ್ ಮಾಡಬೇಕಂತ ನೆನಪಾಗಲಿಲ್ಲ. ಮಿಡ್ಡಲಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಕ್ಯಾಪ್ಚರ್ ತೊಗೊಂಡೆ. ಸೊ ಏನಕ್ಕೆ ಅಂದರೆ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಊಟ ಮಾಡೋದು ತುಂಬ ಚೆನ್ನಾಗಿರುತ್ತಲ್ಲ, ಅದಕ್ಕೋಸ್ಕರ.
ನಾನು ಏನಾದ್ರು ಇಟ್ಕೋಬೇಕಿತ್ತು ಫೋನ್ ಪೇ ಮಾಡೋದಾಗಿದ್ದಿದ್ರೆ.
ಅಯ್ಯ, ನೀನು ನೀನು ಯಾಕೆ ನೀನಿಲ್ವಾ?
ಹೆಂಗೋ ತಿನ್ನೋದು.
ಅವುಗಿಂತ ಬುದ್ಧಿವಂತೆ.
ಓ, ನಿಮ್ಮ ಅಮ್ಮ ವಯಸ್ಸಾಯ್ತು, ನಿನ್ಗೆ ಏನ್ ಬಂದಿರೋದು ನಿನ್ಗೆ? ನೀನ್ ನೆನ್ಪು ಮಾಡ್ಕೋಬೇಕಮ್ಮ ಫೋನ್ ಎಲ್ಲಿ ಕೇಳ್ಬೇಕು.
ನಾನು ಫೋನ್ ಹಿಡ್ಕೊಂಡ್ ಬಂದಿದ್ದು, ಫೋನಲ್ಲಿ ಮಾತಾಡ್ಕೊಂಡ್ ಬಂದಿದ್ದು ಅಮ್ಮ.
ಇನ್ನು ನೈನ್ತ್ ಓದ್ತಿರೋಳು ನಿನ್ಗೆ ಮರ್ವಾ?
ಫೋನಲ್ಲಿ ಮಾತಾಡ್ಕೊಂಡು ಹೋಗಿ ಅಲ್ಲೇ ಇಟ್ಟಿನಿ.
ನನಗೆ ಲಾಸ್ಟಾಗಿ ಮಾತಾಡಿದ್ದು ನನ್ನ ಜೊತೆ.
ಅಲ್ಲೇ ಅದಕ್ಕೆ ಅಲ್ಲೇ ಬೇಕ್ರಿಲೇ ಮಾತಾಡಿದ್ದು.
ಹಾ, ಮಾತಾಡ ಅಲ್ಲೇ ಇಟ್ಟವ್ರೆ.
ಅಲ್ಲ, ನೀನು ಎಂಥ ಜ್ಞಾನಡಿ ನೋಡಿ, ಎಷ್ಟು ಬೇಗ ನೆನ್ಸ್ಕೊಂತ ಇದೀಯ.
ನಲ್ವತ್ತು ವರ್ಷ ಆಯ್ತು ಇವಳು, ಇವಳಿಗಿನ್ನು ಹದಿನೈದು ವರ್ಷನೂ ಆಗಿಲ್ಲ. ಹದಿನೈದು ವರ್ಷ. ಎಲ್ಲಿ ಫೋಟೋ ಅಲ್ಲಿ ಫೋಟೋ ಇಲ್ಲಿ.
ಐಸ್ ಕ್ರೀಮ್ ಪಾರ್ಟಿ ಜೋರೋ ಜೋರೋ.
ಏನು
ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಹೇಳಿ.
ಒಬ್ಬೊಬ್ರಿಗೆ ಒಂದೊಂದು ಫ್ಯಾಮಿಲಿ ಪ್ಯಾಕ್ ಕೊಡ್ಸೋರೆ ನಂಗೆ.
Happy birthday Tantu, happy birthday Tantu.
ಜೋರಾಗಿ ಒಂದ್ಸರಿ happy birthday Chandu.
ಮೌಲ್ಯ, ಐಸ್ ಕ್ರೀಮ್ ಪಾರ್ಟಿ ಅಂತೆ, ಎಲ್ಲರಿಗೂ ಏನೋ ಒಂದೊಂದು ಫ್ಯಾಮಿಲಿ ಪ್ಯಾಕ್ ಕೊಡ್ಸೋರೆ ನಂಗೆ.
ಅಮ್ಮ ಪೋಲಾರ್ ಬೇರಿ ಕರ್ಕೋಗಮ್ಮ.
ಯಾರು ಇವಾಗ ಅವಳು ಕೊಡಿಸ್ಬೇಕು, ನಮ್ದಾಯ್ತು.
ಇಲ್ಲ, ನಿಮ್ದೆ ವಿಡಿಯೋ
ಚಿನ್ನಿ, ನಿಮ್ದಿಗೆ ಇದು
ನಿಮ್ದೇ ನಿಮ್ದೇ
ಬ್ಲಾಗರ್
ಕೊಡ್ರೆ
ಪಾರ್ಟಿ ಬ್ಲಾಗ್ ಬ್ಲಾಗರ್
ಬ್ಲಾಗರ್
ಗಿಫ್ಟು. ಪುಷ್ಪ, ಗಿಫ್ಟ್ಗಳು ಕೊಡ್ರೆ.
ಕೊಡ್ಸ್ಬೇಕು. ಕೊಟ್ಟಾಯ್ತಲ್ಲ.
ಈಗ ಸ್ಪೆಷಲ್ ಆಗಿ ಮಕ್ಕಳ
ಇಲ್ಲಿ ಕೈ ಕೈ ಎಲ್ಲ ಹಿಂಗ್ ಸುತ್ತಿ
ಬಟ್ಟೆ ಬಿಚ್ಚಿಸ್ಬಿಟ್ಟು ವಾಪಸ್ ಕೈ ಕೊಡ್ಲಾ?
ಕಡೆಯಿಂದ. ಆ?
ಬಟ್ಟೆ ಬಿಚ್ಚಿಸ್ಬಿಟ್ಟು ವಾಪಸ್ ಕೈ ಕೊಡ್ಲಾ?
ಅಲ್ಲ, ಇವಾಗ
ಅದೇ ಹೇಳ್ತಿರೋದು ಇವಾಗ ಇವಾಗ. ನಂದು ಗಿಫ್ಟ್ ಇದು, ನಂದು ಗಿಫ್ಟ್. ಹೆಸರು ಬರೀತೀನಿ ಮೇಲೆ ಮೌಲ್ಯ ಅಂತ ವೈಟ್ ಪೇಂಟ್ ತಂದು.
ಅಲ್ಲ, ಇದು ಸ್ಪೆಷಲ್ ಆಗಿ ಒಂದು ಸರ್ಪ್ರೈಸ್ ಆಗಿ ತಂದಿದ್ದೀರಲ್ಲ, ಅಮೂಲ್ಯವಾದ ಗಿಫ್ಟ್.
ಅದು ಎಲ್ರದ್ದು, ನಾನು ಒಬ್ಳದಲ್ಲ.
ಚೆನ್ನಮ್ಮಂದು ಡೈಮಂಡ್ ಕೇಳಿದ್ರು, ಡೈಮಂಡ್ ಮಕ್ಕಳು ತಂದಿದ್ದಾರೆ ನೋಡಿ. ಇವಾಗ ಎಷ್ಟು ಚೆನ್ನಾಗಿದೆ ಅಂದರೆ, ನಮ್ಮ ಅಕ್ಕಂಗೆ ಫೇವ್ರೇಟ್ ಅಂದ್ರೆ ಫೇವ್ರೇಟು, ತುಂಬ ಫೇವ್ರೇಟು.
ಬೆಣ್ಣೆ
ಮಕ್ಳ ಕಡೆಯಿಂದ ಇಟ್ಕೊಳ್ಳಿ.
ನೀವು ಒಬ್ರೇ ತಿನ್ನಿ.
ಚೆನ್ನಾಗಿ ಪಾಪ ಇಟ್ಕೊಳ.
ಬೆಣ್ಣೆ.
ಕೈ ಹಾಕಿ ಚೆನ್ನಮ್ಮ ಪುಷ್ಪಮಿ ನೀವು, ಅಮ್ಮಮ್ಮ ಕೈ ಹಾಕಿ ಅಮ್ಮಮ್ಮ ನೀವು.
ಇವರು ರನ್ನಿಂಗ್ ರೇಸಲ್ಲಿ ಫಸ್ಟ್ ಪ್ಲೇಸ್ ಬಂದಿರೋದಕ್ಕೆ
ಬೆಣ್ಣೆ
ಬೆಣ್ಣೆ ಬೆಣ್ಣೆ ಕೊಡ್ತಾ ಇದೀವಿ,
ಝೂಮ್ ಹಾಕಿ, ಝೂಮ್ ಹಾಕಿ.
ಬೆಣ್ಣೆ ಬೆಣ್ಣೆ.
ಮಿಲ್ಕ್ ಮಿಸ್ ಬೆಣ್ಣೆ.
ಬ್ರ್ಯಾಂಡ್ ನೇಮ್ನ ಮಾತ್ರ ಕಾಣ್ಬೇಡಿ.
ನಾವು ಏ, ಅಲ್ಲಿಂದ ಆ ಬೇಕರಿಂದ ಇಲ್ಲಿಗೆ ಎಷ್ಟು ಮೀಟರ್ ಆಗುತ್ತೆ? ಇನ್ನೂರ ಇನ್ನೂರೈವತ್ತು ಮೀಟರ್ ರನ್ನಿಂಗ್ ರೇಸಲ್ಲಿ ಫಸ್ಟ್ ಬಂದಿದ್ದಾರೆ.
ಏ ಬೆಣ್ಣೆ ಇಷ್ಟು
ಮ್ಯಾರಥಾನ್ ಮ್ಯಾರಥಾನ್
ಇವರು
ಇಷ್ಟು ಇಷ್ಟು
ಒಂದೊತ್ತಿಗೆ ಮಾತ್ರ ಗಿಫ್ಟ್ ತರ
ಇವರು ಅಪರ
ಆಯ್
ತಂದಿದ್ದೀನಿ.
ಹೆಂಗ್ ತಿಂತಿದಾರೆ ನೋಡಿ ಅಲ್ಲಿ ಐಸ್ ಕ್ರೀಮ್ನ.
ಬಿಂಪಿ ಬರ್ತಡೇ ಕೊಡೋದ ಬೆಣ್ಣೆ ಕೊಟ್ಬಿಡಿ ಒಂದು ಕೆ ಜಿ.
ಕರೆಕ್ಟು, ಎರಡು ಕೆ ಜಿ ಬರೋದು ಕಣಮ್ಮ.
ತಳವ.
ನಂಗೆ ಬೇಡ ನಂಗೆ.
ವೆನಿಲಾ ಖಾಲಿ ಫ್ಲೇವರ್ ಎಂಥದ್ದು ಇರಲ್ಲ ಇದರಲ್ಲಿ.
ನಂಗೆ ಒಂಥರ ಆಗ್ತೈತೆ. ಯಾರು ತಿನ್ಬೇಕು.
ಅಯ್ಯಯ್ಯೋ, ಒಂದೊಂದು ಒಂದೊಂದು ಮುತ್ತುಗಳು
ಬೆಣ್ಣೆ ತಿನ್ಕೊಳ್ಳಿ ಆಯ್ತು.
ಹಂಗೆ ಬೆಣ್ಣೆ ಒಂದು ತಿನ್ಕೊಂಬಿಡು.
ಮುತ್ತುಗಳು. ಮೀನಾಕ್ಷಿ ಮೀನಾಕ್ಷಿ.
ನಮ್ಮಮ್ಮ ಅದನ್ನು ಮಾಡುತ್ತೆ.
ಬೆಣ್ಣೆ ನಮ್ಮ ಬೆಣ್ಣೆ ಮೇಲೆ ಹಚ್ಕೊಳ್ಳಿ, ಆಮೇಲೆ ಕರೆಕ್ಟ್.
ಅದು ಪುಷ್ಪ ಐಸ್ ಕ್ರೀಮ್ ಲೈಫಲ್ಲಿ ನೋಡಿರ್ಲಿಲ್ಲ ಪುಷ್ಪ.
ನಾವ್ ತಿನ್ನೋದೇ ಎಲ್ಲಿ?
ಕವರ್ ಸಮೇತ ಕಡ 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 ದೆಕ್ಕೆ ತಕ್ಕೋತಾಳೆ. ಅಲ್ಲೋಡಲ್ಲ, ಅಯ್ಯೋ ಈ ಹುಡುಗಿ ಅಂತೂ ಇಡೀ ಒಂದೇ ಸರಿ ಎಲ್ಲ ಬಾಯಲ್ಲಿ ಹಾಕೊಂಡು.
ಅಲ್ಲ, ಫಸ್ಟ್ ಟೈಮ್ ಕರೆಕ್ಟಾಗಿ ಕ ನೀವೇನು ಗಿಫ್ಟ್ ತಂದು ಕೊಟ್ರು ಇದ್ರ ಮುಂದೆ ಯಾವುದೂ ಇಲ್ಲ.
ಇಲ್ಲೋಡಿಲ್ಲ ಇಲ್ಲೋಡಿಲ್ಲ ಇದು. ಅಯ್ಯೋ ಪಾಪ ಬೀಳುತ್ತೆ, ಬೀ- ಅಬ್ಬಮ್ಮ ಬೀಳುತ್ತೆ ಬೀಳುತ್ತೆ.
ಯಾರು ಹೇಳಿದ್ದು ಬೆಣ್ಣೆ ಅಂತ?
ನೋಡಲ್ಲ ಹೆಂಗೆ ಆಡಿಸ್ತಾ ಇದ್ದಾನೆ ನಾನು.
ನಮ್ಮ ಡಿಂಪು ಕರೆಕ್ಟಾಗಿ ಕಲ್ ಇದು ಸೋಪ್ ಇದ್ದಂಗೆ.
ಸೋಪ್ ಗಿಪ್ ಏನಾರ ಬೆಣ್ಣೆ ಪೇಂಟ್ ಹೊಡ್ದು ಕೊಟ್ಟಾರ ನೋಡಿ.
ಇಲ್ಲಿ ಚಲವ
ತೋರ್ಸಕಯ್ಯ ಬೆಣ್ಣೆ ಬೆಣ್ಣೆ ನೋಡಿಲಿ ಬರ್ತಡೇ ಇವಳಿಗೆ ಅಲ್ಲಲ್ಲಿ.
ಇಲ್ಲಿ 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 ಚಂದಮ್ಮ. ಓ ಹಂಗೆ ಇಲ್ಲಿ ಚಂದಮ್ಮ ನಾಲ್ಗೆ ಮೇಲೆ ಹಾಕ ನಿಂಗೆ.
ಅಕ್ಕ ಸೀರಿಯಸ್ ಆಗಿ ತಿಂತಿದ್ಯಾ? ಹಾ ಅಬ್ಬಾ ಅಕ್ಕಯ್ಯ, ಊಟಕ್ಕೆ ಅಕ್ಕಿ ತಿಂದಿಲ್ಲ, ಹಂಗೆ ತಿಂತಾರಕ್ಕಯ್ಯ.
ಸಖತ್ ಇಷ್ಟ. ಅಮ್ಮ, ನೀವು ಯಾರಮ್ಮ ನೀವು? ತಲೆ ಅಮ್ಮ, ತಲೆ.
ಮಾಮೂಲಿ ಬೆಣ್ಣೆ ತರ ಇಲ್ಲ.
ಇಶೋ ಅವನೇ ತಿನ್ಬಿಟ್ರೆ ಅಂತ ಕೊಡ್ತಾನೆ.
ಹ್ಮ್.
ಏನಾಗಿತ್ತಪ್ಪ ಅದು?
ನೆಕ್ಕೆ ನೆಕ್ಕೆ.
ಏನಾಗಿದೆ ಏನಾಗಿದೆ ಅದು? ಓ,
ಚಟಿ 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 ಹಾಯ್ ಚಟಿ ಹಾಯ್ ಚಟಿ.
ರೇಷ್ಮಾ, ನಾನು ಮತ್ತೆ ಟಾಪ್ ಹಾಕಿ ಅನ್ಬೇಡ ನನ್ ಇವತ್ತ.
ಬಿಚ್ಚಬೇಡ ಬಿಡು, ಅದ್ಯಾಕೆ ಚೆನ್ನಾಗಿ ಕಾಣಿಸ್ತೈತೆ ನಿನಗೇನು?
ಅದ್ರಲ್ಲಿ ಇರಿ.
ಅಮ್ಮ, ಹೆಂಗೆ ಹೆಂಗೆ?
ಅಕ್ಕ ಡ್ಯಾನ್ಸ್ ಮಾಡೋಣ ಇರು.
ಮಾಡಿ ಮಾಡಿ ಇನ್ನೊಂದ್ಸತಿ.
ಅಮ್ಮ, ಹೆಂಗೆ ಹೆಂಗೆ?
ಚೆನ್ನಾಗಿ ಕಾಣ್ತೈತೆ.
ಇನ್ನೊಂದ್ಸತಿ ಇನ್ನೊಂದ್ಸತಿ.
ಅಮ್ಮ.
ಈ ಟಾಪ್ ಯಾಕೆ ಇಷ್ಟ ಆಗಲಿಲ್ಲ? ಇನ್ನೂ ಓಪನ್ ಐತೆ, ಏನು ಅಂತ ಲೆಂತ್ ಇಲ್ಲ.
ಇದು
ನಿಜವಾಗ್ಲೂ ಸಖತ್ತಾಗಿ ಕಾಣಿಸ್ತೈತೆ.
ಹ್ಮ್ ಸರಿ, ಹೇಳ್ತೀನಿ ಸರಿ.
ನೀವು ಉದ್ದ ಆಗ್ಬೇಕಿತ್ತು, ಉದ್ದ ಆಗಿಲ್ಲ ಇರೋದು ನಿಮ್ ತಪ್ಪು.
ಇಷ್ಟು ಇಷ್ಟಾರು ಇಷ್ಟಿರ್ಬೇಕು, ಇಷ್ಟು ಇಷ್ಟು
ಇಟ್ಕೊಳಕ್ಕೆ ಮೊಬೈಲ್ ಇಟ್ಕೊಳಕ್ ಜೋಬ್ ಬೇರೆ ಐತೆ.
ಇಷ್ಟಿರ್ಬೇಕು.
ನಿಜ ಚೆನ್ನಾಗಿತ್ತು ಚಂದಮ್ಮ.
ಇಷ್ಟು.
ನೀನು ಯಾವ್ದಾಗ ಅಟ್ರಾಕ್ಟ್ ಇರಪ್ಪ ಸಿಕ್ಕರೆ ಇಲ್ಲ ಇಷ್ಟು ಗೊತ್ತೇ ಸೆಂಟ್ರಲ್ ಚೆನ್ನಾಗಿದೆ ಇಷ್ಟೇ.
ಇಲ್ಲ, ಇಷ್ಟ ಇಷ್ಟಿಲ್ಲ, ಇಷ್ಟಿದ್ರು ಓಕೆ.
ಬೈ ಬೈ, ನಿಂಗೆ ಐಸ್ ಕ್ರೀಮ್.
ಆಮೇಲೆ ಇಷ್ಟು.
ನಮೇಲೆಲ್ಲ ಅಷ್ಟು ಬಂದಿದೆ ನಿನ್ನ.
ಅಕ್ಕಯ್ಯ ಸೀರಿಯಸ್, ನಮ್ಮ ಡಿಂಪು ಹೇಳಿದ್ರೆ ನಿಂಗೆ ಗೊತ್ತಾಗಲ್ವಾ?
ಅಮ್ಮ ಇಲ್ಲಿ ಅವ್ರ ಅಮ್ಮನ ಬರ್ಡೇ ದಿವಸ ತಿನ್ಸಿದ್ವಲ್ಲ.
ಚೆನ್ನಾಗಿ ಇವಳು ದಪ್ಪಗಿದಲ್ಲ, ಚೆನ್ನಾಗಿ ಕಾಣಿಸ್ತೈತೆ.
ಹ್ಞೂ.
ಚೆನ್ನಾಗಿ ಅದು ಸ್ಲೀವು, ಅದು ನೆಕ್ ಡಿಸೈನ್ ಚೆನ್ನಾಗ್ತದೆ.
ಒಂಚೂರು ಇಡಿಸ್ಕೊಳ್ಳಿ ಅಷ್ಟೇ.
ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲಿಂದ ತಪ್ಪಿಸ್ಕೆ ಬಂತಲ್ಲ ಇದು?
ನೆಕ್ ಡಿಸೈನ್ ಚೆನ್ನಾಗಿದೆ.
ಅಯ್ಯೋ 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 ಅಯ್ಯೋ, ಚೆ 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 ಚೆ.
ಲೆಂತ್ ಇರೋದು ಇಷ್ಟ ಆಗಲ್ಲ ಅಷ್ಟೇ.
ಅಮ್ಮ, ಅಮ್ಮ,
ಲೆಂತ್ ಇರೋದು ಇಷ್ಟ ಅಲ್ಲ. ಅದೇ ನೀ ಕುಯ್ಯೋತಿದ್ಯಾ ಇಷ್ಟ ಐಕತ್ತಿದ್ದೆ, ಏನು ಮಾಡೋದು?
ಅಣ್ಣ ಅಣ್ಣ.
ಹಿಂಗೆ ಇಷ್ಟಿರೋ ತಗೋಬೋದು.
ಬಾಚಿಗೆ ಹೋಗಿಲ್ಲ ರೀ.
ಅಷ್ಟು ಸಿಗ್ಬೇಕಲ್ಲ ಇವಾಗ ನಾವು ಯಾರು ಸಿಗುತ್ತಾ?
ಅಪ್ಪ, ಅಮ್ಮ, ಅಮ್ಮ, ಕೇಳಿಸ್ಕೊ ಇಲ್ಲಿ.
ಜುಮ್ ಝೂಮ್ ಝೂಮ್
ನಾವು
ಡಿಂಪು ಚೆನ್ನಾಗಿದ್ದಾರೆ ಅಂತ ಅಂತ ಇದ್ದಾರೆ.
ಝೂಮ್.
ನನ್ನ ಫೋನಲ್ಲಿ
ಕೆಳಗೆ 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 ಹುಚ್ಚಿಡ್ಸಕ್ ನೀನು ಒಬ್ಸಾಕಲ್ಲ.
ನಿನ್ನ ಕೇಳಿ ಹಾಕತ್ತೆ ಮತ್ತೆ ನಾನು ಇಷ್ಟ.
ಹ್ಞೂ, ಮಾತ್ ಬರಲ್ಲ.
ಚೆನ್ನಾಗಿರೋ ಫೋಟೋ ಹಾಕು.
ನಾವೇನ್ ಹೇಳಿದ್ರು? ಆ? ಆ?
ನಮ್ಮ ರೇಷ್ಮನ್ ಹತ್ರ ಕೋಟಿ ಫೋಟೋ ಇದಾವೆ ಅವಳ ಜೊತೆ ತಗೊಂಡಿರೋ ಯಾರನ್ನು.
ತೂ ಅಕ್ಕಯ್ಯ ಫೋಟೋ ಇಲ್ಲ ಕಡೆ ಅದ್ರಲ್ಲಿ ಹೇಳ ಹೇಳ, ಎಲ್ಲಿಗೆ ಹೋಗೋಣ?
ಅಯ್ಯೋ ಅಯ್ಯೋ, ಏನ್ ಪೋಸ್ ಇದು?
ನಿಂದು ತೆಗ್ದಿದ್ದೀನಿ, ಹೋಗು ತೆಗಿಯೋದನ್ನ.
ಇಲ್ಲ,
ನಿಂದು ಇದೆ ಅನ್ಸುತ್ತೆ, ಓಪನ್ ಮಾಡು.
ನಾನು ಬರ್ಲಿಲ್ಲ ತಗೋ.
ನಂದು ಹಾಕು.
ಏ, ಇಲ್ಲ ನೋಡ್ರ, ಕ್ವಿಡ್ ಅನ್ನ
ಸ್ವೀಟಾ? ಏನ್ ಹೇಳ್ದೆ ನೀನು?
ಕ್ಯೂಟ್ ಕ್ಯೂಟ್.
ಕ್ವೀಟ್.
ಯಾರು ಅದು?
ಕೂದಲು ಬಚ್ಚಿಲ್ಲ.
ಯಾರದು?
ನಮ್ಮಮ್ಮ ಮಮ್ಕೊಬಿಟ್ಟಿದ್ದೆ.
ಅಮ್ಮ
ಅನ್ನ
ಅಮ್ಮ ಅಮ್ಮ ಅಮ್ಮ
ನೋಡ.
ನಮ್ಮಮ್ಮ ಮುಖ ಉಜ್ಜಿ ಉಜ್ಜಿ
ಅಮ್ಮ.
ಎಲ್ಲ ಖುಷಿ ಖುಷಿಯಾಗಿ ಇನ್ನು ಅಕ್ಕನ ಬರ್ಡೇ ಎಲ್ಲ ಸೆಲೆಬ್ರೇಷನ್ ಮುಗೀತು. ಅವರು ಪಾಪು ಕರ್ಕೊಂಡು ಹೋಗೋಕ್ಕೆ ಅಂತ ಬಂದರು. ಅಚಾನಕ್ ಹೋಗಿ ಅವ್ರಿಗೂ ಸರ್ಪ್ರೈಸ್ ಅಂತಲೇ ಆಯಿತು. ಬಟ್ ಚೆನ್ನಾಗಿತ್ತು. ಖುಷಿ ಖುಷಿಯಾಗಿ ಫುಲ್ ಡೇ ಸ್ಪೆಂಡ್ ಮಾಡಿದ್ದು ಗೊತ್ತೇ ಆಗಲಿಲ್ಲ, ಕತ್ಲಾಗ್ಬಿಡ್ತು ಆಲ್ರೆಡಿ.
ಬಾಯ್ ಚೋಟು, ಬಾಯ್.
ಚೋಟಿ, ಇಲ್ಲೇ ಇರೆ, ಇಲ್ಲೇ ಇರೆ ಚೋಟಿ, ಇಲ್ಲೇ ಇರೆ.
ನಾನು ಬರ್ಲಾ? ನಾನು ಬರ್ಲಾ? ನಾನು ಬರ್ಲಾ ಚೋಟಿ? ಅಮ್ಮಮ್ಮ.
ಕುಡೀರಿ ಎಮರ್ಜೆನ್ಸಿಗೆ ಇರ್ಲಿ.
ಚೋಟಿ, ಅಯ್ಯ ಮರದಲ್ಲಿ ಇಸ್ಕೋಗು ಪುಷ್ಪ, ಅಲ್ಲಿ ಹೋಗ್ತಾವ.
ಆಯ್ತಾ? ದೀಪು, ಗ್ಯಾಪ್ನ ಕಿಡ್ಕ ಫೋನು. ಹಾ, ಅದೇ ಬೇಕರಿ ಹತ್ರ ಮುಂದೆ ಹೋಗಿರ.
ಬಾಯ್ ಚೋಟು, ಇಲ್ಲಿ ಬಾಯ್. ಹುಷಾರು ಮಗನೆ, ಮೊಮ್ಮು ತಿನ್ನು ಚೆನ್ನಾಗಿ, ಬಟ್ಟೆ ಹಾಕಿ ಹಬ್ಬಕ್ಕೆ. ಹಾಂ, ಬಾಯ್ ಬಾಯ್ ಮಗನೆ, ಬಾಯ್. ಅಳ್ಬೇಡ ಅಲ್ಲಿ. ಬಾಯ್ ಕಣೆ, ಹುಷಾರು ಪುಷ್ಪ, ಫೋನ್ ಮಾಡಿ. ಫ್ರೆಂಡ್ಸ್, ಬರ್ತಡೇ ಬ್ಲಾಗ್ ಇದಾಗಿತ್ತು. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್ ಆಲ್.